ಎಲ್ಲರಿಗೂ ನಮಸ್ಕಾರ ಯೂಶಲಿ ನಾನು ಬಹಳ ಮಾತಾಡ್ತೀನಿ ಇವತ್ತು ಗೊತ್ತಿಲ್ಲ ಯಾಕೋ ತರಗೇನು ಇಲ್ಲ ಅದೇ ನೀವು ಹೇಳ್ದಂಗೆ ನೋಡಿ ನನ್ನ ಹುಟ್ಟುಹಬ್ಬಕ್ಕೆ ಇದಕ್ಕಿಂತ ದೊಡ್ಡ ಗಿಫ್ಟ್ ನೀನು ಕೇಳಕ್ ಸಾಧ್ಯ ಅಂಡ್ ಇಷ್ಟು ಒಳ್ಳೆ ಗಿಫ್ಟ್ ನನ್ನ ಲೈಫಲ್ಲೇ ಸಿಕ್ಕಿಲ್ಲ ಸೊ ತರುಣ್ ಸರ್ ನವೀನ್ ಸರ್ ಅಂಡ್ ನನ್ನ ಪ್ರೀತಿಯ ಶರಣ್ ಸರ್ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಚಾನಲ್ಗೆ ಸರ್ ನೀವು ಈ ಕಾರ್ಯಕ್ರಮಕ್ಕೆ ದೊಡ್ಡ ಆಶೀರ್ವಾದ ಸರ್ ಸರ್ ಥ್ಯಾಂಕ್ ಥ್ಯಾಂಕ್ ಯು ಯು ಮೇಘನ ಮೇಘನವ್ರು ಹೇಳ್ತಿದ್ರು ಅದು ನಿಜವಾಗ್ಲೂ ಸತ್ಯ ನನಗೆ ನಮ್ಮ ಸರ್ ಕತೆ ನರೇಟ್ ಮಾಡ್ಬೇಕಾದ್ರೂ ನನಗೆ ಹಂಗೆ ಅನಿಸ್ತಾ ಇತ್ತು ಓಹ್ ಹೀಗೆಲ್ಲ ನಾನು ಪಾತ್ರ ಮಾಡ್ಬೋದಲ್ವಾ ಇದನ್ನೆಲ್ಲ ನಾನು ಸ್ಕ್ರೀನ್ ಮೇಲೆ ಈ ತರ ಕಾಣಿಸ್ಕೋಬಹುದಲ್ವಾ ನಾನು ಅಂತ ಯಾವಾಗ್ಲೂ ಅನಿಸ್ತಾ ಇರುತ್ತೆ ಒಳ್ಳೆ ಪಾತ್ರಗಳನ್ನ ಮಾಡಬೇಕು ಅಂದ್ರೆ ಕೊಟ್ಟಿರೋದು ಖರ್ಚಾಗುತ್ತೆ ಆದ್ರೆ ಯಾವ್ದಾರದು ಒಂದ್ ಒಳ್ಳೆ ಪಾತ್ರ ಕೊನೆ ತನಕ ಉಳಿಯುತ್ತೆ ಅದಿತಿ ಈ ಪಾತ್ರ ನೀವು ಕೇಳಿದ್ರಿ ಮೇಘನಾ ಅವರೇ ನಿಮ್ ತುಂಬಾ ಚೆನ್ನಾಗಿತ್ತು ಆ ಪರ್ಫಾರ್ಮೆನ್ಸ್ ಹೇಗೆ ಅಂತ ಹಾಗೆ ನಮ್ಗು ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಅನಿಸ್ತಾ ಇರುತ್ತೆ ಈ ತರ ನಿಮ್ ನಮ್ಮ ಪಾತ್ರವನ್ನ ನೋಟೀಸ್ ಮಾಡುವಂತ ಒಂದು ಪರ್ಫಾರ್ಮೆನ್ಸ್ ಕೊಡ್ಬೇಕು ಅಂತ ಸೊ ಆ ಕೆಲ್ಸ ಆಗ್ಬೇಕು ಅಂದ್ರೆ ನಮ್ಗೆ ಯಾವ ತರದ್ ಪಾತ್ರಗಳು ಸಿಗಬೇಕು ಸೊ ಈ ಸಿನಿಮಾದಲ್ಲಿ ನನ್ನನ್ನು ನಂಬಿ ಈ ತರದ ಒಂದು ಒಳ್ಳೆ ಸ್ಟ್ರಾಂಗ್ ಪಾತ್ರನ ಕೊಟ್ಟಿದ್ದಕ್ಕೆ ಇಲ್ಲಿ ತಂಡಕ್ಕೆ ಥ್ಯಾಂಕ್ಸ್ ಹೇಳ್ತೀನಿ ನನ್ಗೆ ನಿಜವಾಗ್ಲೂ ಯಾಕೋ ಮಾತಾಡೋದಕ್ಕೆ ಬರ್ತಿಲ್ಲ ಸಕಟ್ ನನಗೂ ಟ್ಯಾಕ್ಸ್ ಬರ್ತಾ ಇದೆ ತುಂಬಾ ಜನ ಇಷ್ಟಿಷ್ಟು ಜನ ಮೆಸೇಜ್ ಕಳಿಸ್ತಾ ಇದಾರೆ ಫೋನ್ ಕಂಟಿನ್ಯೂಸ್ ಆಗಿ ರಿಂಗ್ ಆಗ್ತಾ ಇದೆ ತುಂಬಾ ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ಅಂತ ಎಲ್ಲೋ ಒಂದ್ ಕಡೆ ನಮ್ಮ ಸಿನಿಮಾದಲ್ಲೂ ಅಷ್ಟೇ ಅಲ್ವಾ ಈ ಕೆಟ್ಟದನ್ನ ತುಳಿದು ಒಳ್ಳತನ ವಿಜಯವನ್ನ ಸಾಧಿಸುತ್ತೆ ಹಾಗೆ ನಮ್ಮ ಸಿನಿಮಾಗೂ ಎಷ್ಟೇ ತೊಂದರೆಗಳು ಎಷ್ಟೇ ಅಡಚಣೆಗಳು ಬಂದ್ರು ಅದು ತುಳಿದು ಕೊನೆಗೆ ನಾವು ಸಕ್ಸಸ್ ಮೀಟನ್ನು ಮಾಡ್ತಾ ಇದ್ದೀವಿ ಸೊ ಎಸ್ ನಿಮ್ಮೆಲ್ಲರಿಗೂ ಕೂಡ ಥ್ಯಾಂಕ್ ಯು ನಿಮ್ಮ ಸಪೋರ್ಟ್ ಮೊದಲಿಂದನೂ ಇತ್ತು ಥ್ಯಾಂಕ್ ಯು ಸೊ ಮಚ್ ಹೌದು ಮಗಳು ಬಂದ ಮೇಲೆ ಫಸ್ಟ್ ಸಿನಿಮಾ ರಿಲೀಸ್ ನನ್ನ ಮಗಳು ರೀತಿ ನನಗೆ ಅದೃಷ್ಟ ತಂದು ಕೊಟ್ಲು ಅಂತ ಹೇಳ್ಬೋದು ಥ್ಯಾಂಕ್ ಯು